Hi friends, Wali village life Kannada vlog ನೋಡುತ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ P S C seven four one advance ಗೊಂಜಾಳ ಹಾಕಿದ್ದ ನೀವು ಎಲ್ಲ ನೋಡೇರಿ. ಇವತ್ತಿಗೆ ಹದಿನೈದು ದಿವಸ ಆತ್ರಿ. ಈ ಹದಿನೈದು ದಿವಸನ್ಯಾಗ ನಾ ಏನೇನು ಕೆಲಸ ಮಾಡೇನಿ, ಇನ್ನೇನು ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೀನಿ ರೀ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬ್ರಾಗಿದ್ರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದು, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರಿ, ಈ P S C seven four one advance ಗೊಂಜಾಳ ಹಾಕಿದ ಅಂದ್ರೆ ಐದು ಆರು ದಿವ್ಸನ್ಯಾಗ ಪೂರ ನಾಟಿಗೆ ಕಾಣೈತ್ರಿ. ಈ ನಾಟಿಗೆ ನೀವು ನೋಡ್ರಿ, ಎಲ್ಲಕ್ಕೆಲ್ಲ ಎದ್ದು ಬಂದದ್ರಿ, ಒಂದು ಉಸಿ ಹೋಗಿಲ್ಲ, ಕಾಳು ಪವರ್ ಫುಲ್ ಆಗ್ಯದಾವು, ಎಲ್ಲಾನು ನಾಟೈತಿ. ನಾ ಎಷ್ಟು ಗ್ಯಾಪ್ ಹೇಳಿಲ್ಲ ಕಾಳು ಹಾಕೋರಿಗೆ, ಅಷ್ಟು ಗ್ಯಾಪ್ ಹೇಳಿದಾಗ ಕಮ್ಸೆ ಕಮ್ಮ ಎಂಟು ಇಂಚಿಗೊಂದು ಕಾಳು ಬಿದ್ದವ್ರಿ. ಇಲ್ಲಿ ತೋರಿಸ್ತ ನಿಮ್ಗೆ, ಇಲ್ಲಿ ನೋಡ್ರಿ. ಇವತ್ತಿಗೆ ಕ್ಲೀರ ಹದಿನೈದನೇ ದಿವಸ ಆತ್ರಿ. ಇವತ್ತನ ಕೆಲಸ ಎಲ್ಲ ಮುಗಿಸ್ಕೊಂಡ ವಿಡಿಯೋ ಅಪ್ಲೋಡ್ ಮಾಡತ್ತನ್ರಿ. ಈಗ ನೋಡ್ರಿ, ಹದಿನೈದು ದಿವಸ ಒಳಗೆ ಈ ರೀತಿ ಬಂದೈತಿ. ಗ್ಯಾಪು ಮೈಂಟೆನೆನ್ಸ್ ಕರೆಕ್ಟ್ ಆಗೈತಿ, ಎಲ್ಲ ಕಾಳು ಎದ್ದು ಬಂದವು. ಕಮ್ಸೆ ಕಮ್ ಒಂದು ಪೂಟ್ ಅಂದಾಗ ಎಲ್ಲೇರೆ ಒಂದು ಗೇಣ ಗೇಣ ಮ್ಯಾಲೆ ಬರ್ತೈತ್ರಿ. ನಾವು ಅಷ್ಟು ಹೇಳಿದಾಗ ಹೆಣ್ಮಕ್ಳು ಅಷ್ಟೆಲ್ಲ ಹಾಕ್ತಾರೆ. ರೈತ ಬಾಂಧವರು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಯಾವಾಗಲೂ ನಿಮಗೆ ಹೇಳ್ತಾ ಇರ್ತೀನಿ. ನಾವು ಯಾವಾಗ ಗೊಂಜಾಳ ಬಿತ್ತನೆ ಮಾಡಿದ ಬಳಿಕ ಮ್ಯಾಲ ಕರೆಕ್ಟಾಗಿ ಬೋದ್ ಮಾಡ್ಕೋತೇವೆ. ಆ ಬೋದ್ ಮಾಡುವ ಹೊತ್ನ್ಯಾಗ ಕರೆಕ್ಟಾಗಿ ಸಮಾನ ಇರುದಿಲ್ರಿ. ಅದು ಸ್ವಲ್ಪ ಹಿಂಗೆ ಸ್ವಲ್ಪ ಹಿಂಗೆ ಅಚಾನಕ್ ಇತ್ತಂದ್ರೆ ನಾವು ನೀರು ಬಿಟ್ಟಾಗ ನೀರು ಸರಿಯಾಗಿ ಒಂದು ಕಡೆ ಹತ್ತೈತಿ, ಒಂದು ಕಡೆ ಹತ್ತುದಿಲ್ಲ. ನಾವು ನೀರು ಹಾಸ್ಕೋತ ಅದನ್ನು ಕಾಲಾಡಿಸಿ ಕರೆಕ್ಟ್ ಪೈಲ ಸಲ ನೀರು ಹೋಗುವಂಗೆ ಮಾಡ್ಬೇಕ್ರಿ. ಒಂದು ಎರಡನೇದು, ಬಂದದ ನೀರೆಲ್ಲ ಪಟ್ನ ನಾವು ಒಂದೊಂದು ಸಾಲಿಗೆ ಬಿಟ್ಟಿವಿ ಅಂದ್ರೆ ಭಾಳ ಜೋರು ಹರಿದು ಹೋಗ್ತೈತಿ ಮತ್ತು ಕಾಳು ಮುಂದೆ ಹೋಗಿ ಬೀಳೋ ಚಾನ್ಸಸ್ ಐತ್ರಿ. ಅದಕ್ಕೆ ಎರಡೆರಡು ಇದಕ್ಕೆ ಹಚ್ಚಿ ಬಿಟ್ರೆ ಒಳ್ಳೇದ್ರಿ. ಆದ್ರೆ ನನ್ನ ನೀರು ಕಮ್ಮಿ ಐತಿ, ಫಸ್ಟ್ ಕ್ಲಾಸ್ ಬರತೈತಿ, ಒಂದು ಕಡೆ ಡ್ರಿಪ್ನ್ಯಾಗ ಹೊಂಟೈತಿ. ಅದಕ್ಕೆ ನಾವು ಒಂದೊಂದಕ್ಕೆ ಬಿಡಾಕತ್ತನು. ಈ ನೀರು ಈ ರೀತಿ ಹೋದ್ರೆ ಕಾಳು ಎಲ್ಲಿದಾವ ಅಲ್ಲೇ ಉಳಿತಾವು, ಕರೆಕ್ಟಾಗಿ ನಾಟಿಗೆ ಅದು ಬರ್ತಾವ್ರಿ. ಇದನ್ನು ಹೇಳ್ಬೇಕಾಗಿತ್ತು ರೀ. ಮತ್ತು ಇನ್ನೊಂದು, ನೀರು ಹಾಸ್ಕುವಾಗ ನಾವು ಬಾಯ್ಗಾಟಿ ಏನು ಕಡಿತೇವಲ್ಲ, ಕಡಿಯೋದ್ನಾಗ ಚೆನ್ನಾಗಿ ಕಡ್ಕೋಬೇಕು. ಮತ್ತು ಎಲ್ಲೇ ಇಳುಬಸ್ಕಿತ್ತಂದ್ರೆ ಹರಿದು ಹೋಗುವಂಥ ನೀರಿಗೆ ಸೈಡ್ ಕಾರ್ನರ್ ಎಲ್ಲ ಹರ್ಕೋತೈತಿ. ನೆಕ್ಸ್ಟ್ ನೀರಿಗೆ ನಮಗೆ ಅದನ್ನು ಕಟ್ಟಕ್ಕಾಗೋದಿಲ್ಲ, ಭಾಳ ದೊಡ್ಡದಾಗಿರ್ತೈತೆ ರೀ. ಏನಾರ ಪ್ರಯತ್ನ ಮಾಡಿ ನೀರು ನಾವು ಎಷ್ಟು ಸನಿಕೆಯಾಗಿ ಜಗ್ಗಿರ್ತೇವಲ್ಲ ಅಷ್ಟೇ ಗ್ಯಾಪ್ ಉಳಿಯುವಂಗೆ ನಾವು ಮೈಂಟೆನೆನ್ಸ್ ಮಾಡ್ಕೊಂಡು ಹೋಗ್ಬೇಕ್ರಿ. ಅಂದ್ರೆ ಮುಂದಿನ ನೀರಿಗೆ ನಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಏನರ ಸ್ವಲ್ಪ ಕಟ್ಕೊಂಡಾಗಲಿ, ಎರಡು ಕಲ್ಲು ಇಟ್ಕೊಂಡಾಗಲಿ, ಅದು ಕೊರಕಲ್ ಬೀಳಬಾರ್ದು ರೀ. ಕೊರಕಲ್ ಬಿತ್ತಂದ್ರೆ ನಮಗೆ ನೆಕ್ಸ್ಟ್ ನೀರು ಹಾಸಕ್ಕೆ ಪ್ರಾಬ್ಲಮ್ ಆಗ್ತೈತೆ ರೀ. ಮತ್ತು ಕೌಲು ಇತ್ತಂದ್ರೆ ಕೌಲಿ ಎಲ್ಲಕ್ಕೂ ಮಣ್ಣು ಹಾಕೋತ ಹೋಗೋದು ಬರ್ತೈತಿ. ಯಾವಾಗಲೂ ಇದನ್ನು ನೆನಪಿಟ್ಟುಕೋರಿ. ನಮ್ಮದು ಸ್ವಲ್ಪ ಇಳುಬಸ್ಕಿತ್ತು, ನೀರು ಜೋರಾಗಿ ಹೊಂಟಿತ್ತು, ಅಲ್ಲಿ ಕೊರಕಲ್ ಬೀಳ್ತೈತಿ. ಹುಷಾರಿಂದ ಮಾಡ್ಕೊಂಡು ನಾವು ನೀರು ಹಾಸೋದು ಒಳ್ಳೇದ್ರಿ.
ಈಗಂತೂ ನಾಟಿ ಮಾಡಿದ ಇಪ್ಪತ್ನಾಲ್ಕು ತಾಸೊಳಗಂದ್ರೆ ನೀರು ಹಾಸಿದ ಇಪ್ಪತ್ನಾಲ್ಕು ತಾಸೊಳಗೆ ಔಷಧ ಬಡಿಬೇಕಾಗಿತ್ತು ರೀ. ನಾನು ಔಷಧ ಬಡದಿಲ್ಲ, ನಾ ಕಸ ತೆಗಿಸ್ಬೇಕಂತ ನಾ ಬಿಟ್ಟೇನ್ರಿ. ಯಾಕಂದ್ರೆ ಕಂಟಿನ್ಯೂ ಔಷಧಿ ಉಪಯೋಗ ಮಾಡಬಾರ್ದ್ರಿ. ಅದಕ್ಕೆ ನಾನು ಈ ಸಲ ಮಾಡಿಲ್ಲ. ಅಚಾನಕ್ ನೀವು ಯಾವಾಗ ಮಾಡಿಲ್ಲ ಮಾಡ್ತಾನಂದ್ರಂದ್ರೆ ನೀರು ಹಾಸ್ಕೊಂಡು ಇಪ್ಪತ್ನಾಲ್ಕು ತಾಸೊಳಗೆ ಅಟ್ರಾಜಿನ ನೀವು ಸ್ಪ್ರೇ ಮಾಡ್ಕೊಂಡ್ರಂದ್ರೆ ತಿಂಗಳ ತನಕ ಕಸ ಬರೋದಿಲ್ಲ ರೀ, ತಡಿ ಹಿಡಿತೈತಿ ಅದ. ಮತ್ತು ನೀವು ಮುಂದೆ ಒಂದು ಕಸ ನೀವು ತಕ್ಕೋಬೋದು ರೀ. ಅದಕ್ಕೆ ನಾನು ಈ ಸಲ ಅಟ್ರಾಜನ್ ಮಾಡಿಲ್ಲ, ನಾನು ನಾರ್ಮಲ್ ಬಿಟ್ಟನ್ರಿ. ಆದ್ರೆ ಯಾಕೆ ನಾರ್ಮಲ್ ಬಿಟ್ಟರೆ ಅದನ್ನು ಹೇಳ್ತೇನೆ ರೀ. ನಾ ಪಲ್ಟಿ ನೇಗಿಲ ಹೊಡ್ಸೀನಿ, ಇದ್ದ ಕಸ ಎಲ್ಲ ಬಡ್ಡ್ಯಾಗ ಮುಚ್ಕೊಂಡೈತಿ, ಕಸ ಕಮ್ಮಿ ಇರ್ತೈತಿ, ಅದಕ್ಕೆ ಒಂದು ಕಸ ತೆಗೆಸ್ಕೋಬೇಕಂತ ಹೇಳಿ ಇದಕ್ಕೆ ನಾ ಕಸದ ಔಷಧಿ ಬಡ್ದಿಲ್ರಿ. ಈಗೇನಾದ್ರಿ ಹದಿನೈದು ದಿವಸ ಆಗಿ ಹೋತ್ರಿ. ಹದಿನೈದು ದಿವಸ ಮ್ಯಾಲ ಇಪ್ಪತ್ತು ದಿವಸ ಒಳಗೆ ಯಾವಾಗಲೂ ಮುಂದೆ ಹೋಗಿ ನಾವು ಕೀಡಿ ಔಷಧಿ ಹೊಡಿಬೇಕ್ರಿ. ಕೀಡಿ ಔಷಧಿ ಯಾವ್ದು ಹೊಡ್ಯಾತೇನ್ರಿ? ಬೆಂಜೋಟ ಫೈವ್ ಪರ್ಸೆಂಟ್ ತಂದನು, ಇದೇ ನನಗೆ ಯಾಕೋ ಲೈಕ್ ಆಗ್ತೈತಿ, ಇದನ್ನು ತಂದನು. ಇಲ್ಲಂದ್ರೆ ನೀವು ವಿಕ್ರಮು ತರ್ಬೋದು, ಇಲ್ಲಾಂದ್ರೆ ನಿಮ್ಮ ಕಡೆ ಯಾವ್ದು ಅವೈಲೇಬಲ್ ಐತಿ, ಯಾವ್ದು ರೋಗರ್ ಚಲೋ ಐತಿ ನೋಡ್ಕೊಂಡು ನಾ ಇದನ್ನು ಮಾಡಿದ್ದ ಮಾಡ್ಬೇಕಂತ ಏನಿಲ್ರಿ. ನಿಮ್ಮ ಕಡೆ ಕೀಡಿ ಔಷಧ ಆಗಲಿ ಗುಳಿಗೆ ಆಗಲಿ ಏನು ಮಾಡ್ಬೇಕಾಯ್ತಲ್ಲ ಅದನ್ನು ನೀವು ಮಾಡ್ಕೋರಿ. ಇದ ಬೇಕಂತ ಇಲ್ಲ, ಸಿಕ್ಕರೆ ನೀವು ಇದನ್ನು ಮಾಡ್ಕೊಡ್ರಿ. ಈಗ ನೋಡ್ರಿ, ನಾನು ಕೀಡಿ ಔಷಧಿ ಹೊಡ್ಯಾಕತ್ತನು ಇವತ್ತಿಗೆ ಹದಿನೈದು ದಿವಸ ಆತು. ಹದಿನೈದು ದಿವಸ ಒಳಗೆ ಮಾಡಬಾರ್ದು ರೀ, ಯಾಕಂದ್ರೆ ನಾಟಿಗೆ ಎಳಕಿರ್ತಾವು, ತಡ್ಕೋ ಶಕ್ತಿ ಇರೋದಿಲ್ಲ, ಅದಕ್ಕೆ ಮಾಡಕ್ಕೆ ಬೇಡ. ಮಾಡ್ರೂ ನಡಿತೈತಿ, ಆದ್ರೆ ಭಾಳ ಕಮ್ಮಿ ಡೋಸ್ ಹಾಕಿ ಹೊಡ್ಕೋಬೋದು ರೀ. ಈಗ ಜರ ನಾವು ಕೀಡಿ ಔಷಧಿ ಮಾಡ್ಕೊಂಡೀವಿ ಅಂದ್ರೆ ಮುಂದೆ ಹೋಗಿ ಕೀಡಿ ಕಾಡೋದಿಲ್ಲ ರೀ. ಹಂತಂದು ವಯಸ್ಸ ಕೀಡಿ ಔಷಧಿ ಭಾಳ ಮೇನ್ ಐತ್ರಿ. ಇದ್ರಾಗ ನಾವು ಒಂದು ಗೊಬ್ಬರನೂ ಬಿಡ್ಬೋದು ರೀ, ಆದ್ರೆ ಕೀಡಿ ಔಷಧಿ ಜರ ಬಿಟ್ಟು ಅಂದ್ರೆ ಸುಳಿ ಕಡ್ದ ಕಿಶಿಂದ ಗೊಂಜಾಳ ಎಲ್ಲ ನಾಶ ಮಾಡ್ತದ್ರಿ. ಇದನ್ನ ಯಾವಾಗಲೂ ನೀವು ನೆನಪಿಟ್ಟುಕೋರಿ. ಕೀಡಿ ಔಷಧಿ ಹಮೇಶಾ ಮಾಡ್ಕೋತಿರ್ಬೇಕು, ನಾವು ರೈತರಾಗಿ ಹೊಲ ತಿರುಗಾಡ್ಕೋತಿರ್ಬೇಕು. ಅಂದಾಗ ಗೊಂಜಾಳ ಇಳುವರಿ ನಾವು ಹೇಳಿದ ಮೆಟ್ಲ ಏರ್ಕೇಸಿಂದ ಯಾರು ಬೆಳೆಯವ್ರು ನಲ್ವತ್ತು ಮಾಡ್ಯಾರು, ಎಕರೆಗೆ ಐವತ್ತು ಮಾಡ್ಯಾರ. ನಂದು ಎಕರೆಗೆ ಇಟ್ಟೆಲ್ಲ ಹೇಳ್ತಂಕರೆ ನಂದು ಎಕರೆಗೆ ನಲ್ವತ್ತು ಬಿದ್ದೈತಿ. ನಾವು ಎಷ್ಟು ಹೊಲದ ಜೋಡಿ ಗುದ್ದಾಡ್ತೇವಲ್ಲ ಅಷ್ಟು ನಮ್ಮ ಜೋಡಿ ಬರ್ತೈತ್ರಿ. ಈಗಂತೂ ಪೂರ ಕೀಡಿ ಆಗ್ಯಾವ್ರಿ, ನಾಟು ಗುಡ್ದ ಚಾಲು ಆಗಿರ್ತೈತ್ರಿ. ಆದ್ರೆ ತಾಳ್ಕೋದಿಲ್ಲ ಅಂತ ಹೇಳಿ ಹತ್ತು ಹದಿನೈದು ದಿವ್ಸ ಗ್ಯಾಪ್ ಕೊಡಬೇಕಾಗ್ತೈತಿ. ಈ ಕೀಡಿ ಔಷಧಿ ಹೊಡ್ಯಾತನು ನೀವು ಇಲ್ಲಿ ನೋಡ್ರಿ. ಕೀಡಿ ಔಷಧಿ ಹೊಡೆದು ನೋಡಿದಾರಲ್ಲ, ಕರೆಕ್ಟ್ ಹದಿನೈದನೇ ದಿವಸದಿಂದ ನಾವು ಕೀಡಿ ಔಷಧಿ ಚಾಲೂ ಮಾಡ್ಬೇಕ್ರಿ. ವೀಕ್ಲಿ ಒನ್ ಟೈಮ್ ಅವ್ರು ಹೊಡಿಬೇಕು. ಕಮ್ ಸೆ ಕಮ್ ಒಂದು ತಿಂಗಳ ಮ್ಯಾಲ ಹೋಗುತ್ತೆ. ಎಲ್ಲಿಸ್ದಾಗ ನಮ್ಮ ಕೈ ನಿಲ್ಕುದಿಲ್ಲ ಅಲ್ಲಿಸ್ದಾಗ ನಾವು ಕೀಡಿ ಔಷಧಿ ಉಪಯೋಗ ಮಾಡ್ಬೇಕ್ರಿ. ಕೀಡಿ ಔಷಧಿ ಯಾವಾಗ ಹೊಡಿದ್ನಾಗ ಸುಳ್ಯಾಗ ಹೊಡಿಬೇಕು. ಶೇಣಿಗೆ ಹುಳ ಐತ್ರಲ್ಲ, ನಮ್ಮ ಕೀಡಿ ಹುಳ ಯಾವಾಗಲೂ ಹೋಗಿ ಸುಳ್ಯಾಗ ಕೂತಿರ್ತೈತ್ರಿ. ಅದು ಸುಳಿ ಕಡಿತೈತಿ, ಗೊಂಜಾಳ ಎಲ್ಲ ನಾಶ ಮಾಡ್ತೈತಿ. ಈಗಂತೂ ನಾ ಕೀಡಿ ಔಷಧಿ ಮಾಡೋದು ನೋಡ್ರಿ. ನಾ ಕೀಡಿ ಔಷಧಿ ಹಂಡ್ರೆಡ್ ಗ್ರಾಮ್ ತಂದನ್ರಿ. ಒಂದು ಡಬ್ಬಿಗೆ ಎರಡು ಚಮಚೆ ಹಾಕ್ಬೇಕ್ರಿ ಅಂತ ಹೊಡ್ಕೊಂಡ್ರೆ ಒಂದು ಎಕರೆಗೆ ಹತ್ತು ಡಬ್ಬಿ ಆಗ್ತತ್ರಿ. ಹತ್ತು ಡಬ್ಬಿ ಮಾಡ್ಕೊಂಡು ನಾವು ಈ ಕೀಡಿ ಔಷಧಿ ಬಡ್ಕೋಬೇಕ್ರಿ. ನಿಮಗೆ ಇದ ಕಂಪ್ನಿ ಬೇಕತ್ತ ಇಲ್ಲ, ಯಾವ ಬೇಕಾದ ಕಂಪ್ನಿ ತೊಗೊಂಬರಿ, ಚಲೋ ಅಂತ ತಂದ ಕಮ್ಮಗೆ ಹೊಡ್ಕೋರಿ.
ಆಯ್ತು ರೀ ರೈತ ಬಂದವ್ರಿ, ಇವತ್ತಿಗೆ ಹದಿನೈದು ದಿವಸ ಮುಗೀತ್ರಿ. ನಿಮಗೆ ಇದನ್ನು ಹಂತ ಹಂತ ವೈಸ್ ನಾ ತೋರಿಸ್ತಾ ಇರ್ತನು. ನೀವು ನನಗೆ ಹಿಂದೆ ಮುಂದೆ ಯಾರ್ಯಾರು ಮಾಡ್ಕೊಂಡಿರಿ ಅಂದ್ರೆ ಕಮ್ಗ ಗೊಂಜಾಳ ನಾ ಯಾವ ಪ್ರೊಸೀಜರ್ ತೊಗೊಂಡು ಹೋಗ್ತನಲ್ಲ, ನೀವು ಆ ಪ್ರೊಸೀಜರ್ ತೊಗೊಂಡು ಹೋದ್ರಿ ಅಂದ್ರೆ ಅದು ನಿಮಗೂ ಗುರುತಾಗತೈತಿ, ಅದು ನನಗೂ ಗುರುತಾಗತೈತಿ. ನಾನು ನಿಮ್ಗೆ ತೋರ್ಸಾಕೆ ಹೋಗಿ ನಾನು ಅರ್ಧ ರೈತಿಗೆ ಚಂದಂಗೆ ಕಲ್ತ ಬಿಟ್ಟನ್ರಿ. ಈಗ ಇನ್ನೊಂದು ವಿಷಯ ರೈತ ಬಾಂಧವ್ರಿ, ನನ್ನ ರೈತ ಬಾಂಧವ್ರು ಯಾವಾಗಲೂ ಕೇಳ್ತಾ ಇರ್ತಾರೆ, ಈ ಥರ ಹೇಳ್ತಾನು ಯಾವ್ದು ಗೊಬ್ಬರ ಮಾಡ್ಬೇಕ್ರಿ ಏನಂತ. ಆಲ್ರೆಡಿ ನಂದು ವೀಡಿಯೋ ಐತ್ರಿ. ಗೊಬ್ಬರ ಮೂರು ಎನ್ ಪಿ ಕೆ ಬೇಕಾ ಬೇಕ್ರಿ. ಇದಕ್ಕೆ ನಿಮ್ಮ ತಾಗ ಅವೈಲೇಬಲ್ ಇತ್ತು ಯಾವ್ದು D A P D A P ಹಾಕ್ರಿ. ಡಿ ಎ ಪಿ ಅವೈಲೇಬಲ್ ಇಲ್ಲ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕ್ರಿ. ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರಾಗ ಸಲ್ಫರ್ ಐತಿ, ಮತ್ತು ಈ ಥರಾಗ ಪೊಟ್ಯಾಶ್ ಇಲ್ರಿ. ಇಲ್ಲಂದ್ರೆ ಹತ್ತು ಇಪ್ಪತ್ತಾರು ಹಾಕ್ರಿ. ಹತ್ತು ಇಪ್ಪತ್ತಾರದಾಗ ಮೂರು ಐತಿ, ಯೂರಿಯಾನು ಐತಿ, ಫಾಸ್ಫರಸು ಐತಿ, ಮತ್ತು ಪೊಟ್ಯಾಶು ಐತಿ. ನಿಮಗೆ ಯಾವ್ದು ಅವೈಲೇಬಲ್ ಐತ್ಲೆ ಅದನ್ನ ಹಾಕ್ರಿ. ಆದ್ರೆ ಸಲ್ಫರ ಯಾವ್ದಾರೆ ಅದರ ಮಿಕ್ಸ್ ಮಾಡ್ಕೋಬೇಕ್ರಿ. ಅದು ಇಲ್ಲಂದ್ರೆ ನೀವು ತುಪ್ಪಿ ಗೊಬ್ಬರ ಚೆನ್ನಾಗಿ ಕಡ್ಕೊಂಡಿದ್ರಿ, ನಿಮ್ಮ ಹೊಲ ಫಲವತ್ತತೆ ಇತ್ತಂದ್ರೆ ನೀವು ಡಿ ಎ ಪಿನೂ ಹಾಕೋಬಹುದು, ನೀವು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಹಾಕಬಹುದು, ಮತ್ತು ನೀವು ಹತ್ತು ಇಪ್ಪತ್ತಾರು ಹಾಕ್ಬೋದು ರೀ. ಈ ಥರ ನಿಮಗೆ ಯಾವ ಚಾಯ್ಸ್ ಬರ್ತೈತೆ ನೋಡಿ. ಇದ್ರಂಗೆ ಮುಂದೆ ನಾವೇನು ಐವತ್ತನೇ ದಿವ್ಸಿಗೆ ನಾವೇನು ಗೊಬ್ಬರ ಮಾಡ್ತೀವಲ್ಲ, ಆವಾಗ ನಾವು ಪೊಟ್ಯಾಶ್ ಎಲ್ಲ ಉಪಯೋಗ ಮಾಡೋಣ್ರಿ. ನಡು ಯೂರಿಯಾದು ಕೊಡೋದು ಐತಿ. ನಾನು ಹಂತ ಹಂತ ವೈಸ್ ನೀವು ನೋಡ್ಕೊಂಡು ಹೋದ್ರಿ ಅಂದ್ರೆ ನೀವು ಮಾಡ್ಕೊಡ್ರಿ, ಅದನ್ನು ನಾನು ಮಾಡ್ಕೋತೀನಿ, ಹೆಂಗೆ ಇಳುವರಿ ಬರ್ತಾವ ಅನ್ನೋದು ಗೊತ್ತಾಗ್ತೈತೆ ರೀ. ಆಯ್ತು ರೀ ರೈತ ಬಾಂಧವ್ರೆ, ನಾ ಏನ್ರಿ ಇಷ್ಟ ಎಲ್ಲ ರೈತ ಬಾಂಧವ್ರು ನೀವು ಕೇಳ್ತಾ ಇರ್ತೀರಿ, ಸರ್ ನಾವು ಏನು ಹಾಕ್ಬೇಕು ಏನು ಹಾಕ್ಬೇಕು. ಈಗ ಇವತ್ತು ಲಾಸ್ಟ್ ಹೇಳತ್ತೆ ನಿಮ್ಗೆ ಮೂರು ಗೊಬ್ಬರದಾವು, ಈ ಥರ ಯಾವ್ದು ಬೇಕಾದ ಉಪಯೋಗ ಮಾಡ್ರಿ ನೀವು. ಆದ್ರೆ ನಿಮ್ಮ ಮತ್ತ್ಯಾಗ ಸಲ್ಫರ್ ಜರ ಸಿಕ್ಕ್ರೆ ಹತ್ತು ಕೆ ಜಿ ನೀವು ಮಿಕ್ಸ್ ಮಾಡ್ಕೋರಿ. ಮತ್ತು ಇಲ್ಲಪ್ಪ ಅಂದ್ರೆ ಅಂದ್ರೆ ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಐತಿ, ಅದ್ರ ಪೊಟ್ಯಾಶ್ ಇಲ್ಲ ಸಲ್ಫರ್ ಐತ್ರಿ, ನೀವು ಅದನ್ನು ಉಪಯೋಗ ಮಾಡ್ಕೋರಿ. ಆಯ್ತು ರೀ ರೈತ ಬಂದವ್ರೆ, ಇಲ್ಲಿ ತನಕ ನಿಮಗೆ ವಿಡಿಯೋ ತೋರಿಸೀನಿ. ಇದು ಭಾಗ ಟೂ ಆತ್ರಿ. ಇನ್ನು ಭಾಗ ತ್ರೀದಾಗ ನಾ ಏನು ಹಂತ ಮಾಡ್ತೇನೆ ಅನ್ನೋದು ಮುಂದಿನ ವಿಡಿಯೋದಾಗ ತೋರಿಸ್ಕೊಡ್ತೇನೆ ರೀ. ಅಲ್ಲಿ ತನಕ ಹೋಗಿ ಬರೋಣ್ರಿ ರೈತ ಬಾಂಧವ್ರೆ. ಹೋಗಿ ಬರೋಗಿಂತ ಮುಂಚಿತ ಇದನ್ನು ನೋಡಿರಿ ಅಂದ್ರೆ ಪೂರ್ತಿ ವಿಡಿಯೋ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ, ಜೈ ಹಿಂದ್.